ಉಡುಪಿ-ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ಕೇಂದ್ರ ಸರ್ಕಾರದ ಜಲಜೀವನ್ ಮಿಷನ್ ಯೋಜನೆ ಅನುಷ್ಠಾನ ಸಂಬಂಧ ಚಿಕ್ಕಮಗಳೂರಿನಲ್ಲಿಂದು ಪ್ರಗತಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೀರ್ತನಾ ಎಚ್ಎಸ್ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಯಾವ ಟೈಮ್ ಕಾಯ್ದೆ ಪ್ರಕಾರ ಈ ಯಾರು ಕಾಂಟ್ರಾಕ್ಟ್ ಅನ್ನ ಮೀರಿದ್ದಾರೋ ಅವ್ರು ವಂಚನೆ ಮಾಡಿರ್ತಾರೆ ಅಂತ ಅರ್ಥ. ಅದಕ್ಕೆ ಅದು ಏನು ಸಾವಿರ ಕಾರಣ ಇರ್ಬೋದು, ಅವ್ರಿಗೆ ಗೊತ್ತಿಲ್ಲದಾಗಿರ್ಬೋದು.
ಸಭೆಯಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಜಲಜೀವನ್ ಮಿಷನ್ ಯೋಜನೆ ಸಂಬಂಧಪಟ್ಟಂತೆ ಸಾರ್ವಜನಿಕರ ದೂರುಗಳು ಹಾಗೂ ಅಧಿಕಾರಿಗಳು ತೆಗೆದುಕೊಂಡ ಕ್ರಮಗಳ ಕುರಿತು ಮಾಹಿತಿ ಪಡೆದುಕೊಂಡರು. ಬಳಿಕ ಅವರು ನಿಯಮಿತವಾಗಿ ಪ್ರಗತಿ ಪರಿಶೀಲನಾ ಸಭೆ ನಡೆಸಿ ಯೋಜನೆಯ ಪರಿಣಾಮಕಾರಿ ಅನುಷ್ಠಾನಕ್ಕೆ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು. ಗುತ್ತಿಗೆದಾರರಿಗೆ ಸೂಕ್ತ ಸೂಚನೆಗಳನ್ನು ನೀಡಿ ಬಾಕಿ ಇರುವ ಕಾಮಗಾರಿಗಳನ್ನು ತ್ವರಿತವಾಗಿ ಪೂರ್ಣಗೊಳಿಸಬೇಕು. ಸಮಸ್ಯೆಗಳನ್ನು ಜನಪ್ರತಿನಿಧಿಗಳ ಗಮನಕ್ಕೆ ತಂದು ಪರಿಹರಿಸಬೇಕು ಎಂದು ಸೂಚನೆ ನೀಡಿದರು.
ನಿಮ್ಮ ಹತ್ರ ಯಾವ ಕೆಲಸವೂ ಆಗುದಿಲ್ಲ. ಪಂಚಾಯತ್ ಅಂದ್ರೆ ಬರೀ ಲೈಸೆನ್ಸ್ ಕೊಡ್ಲಿಕ್ಕೆ ಮಾತ್ರ ಇರುವಂತ ನಮ್ಮ ತಪ್ಪು ಕಲ್ಪನೆ ಉಂಟದಲ್ಲ. ತಮ್ಮ ಪಂಚಾಯತಿ ಆಡಳಿತ ಪಿಡಿಒಗಳನ್ನು ಯಾಕೆ ಸರ್ಕಾರ ನೇಮಕ ಮಾಡ್ತಿದ್ರೆ ಅದರ ಹೆಸರೇ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂತ. ಅಭಿವೃದ್ಧಿ ಬಿಟ್ಟು ಉಳಿದ ಯಾವುದನ್ನು ಮಾಡೋದು ನಮ್ಗೆ ಅಧಿಕಾರ ಇಲ್ಲ. ಆ ಅದೇ ಅಭಿವೃದ್ಧಿ ಮಾಡುವಾಗ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನೀವು ವಿ ಸಿ ಮಾಡ್ತೀರಿ, ತಿಂಗಳಿಗೆ ಒಂದ್ಸತಿ ಮೀಟಿಂಗ್ ತಗೊಳ್ತೀರಿ ನೀವು, ಯಾವುದು ಶನಿವಾರ ಅಲ್ವಾ, ತಗೊಂಡೆಲ್ಲ ಪ್ರಗತಿ ಪರಿಶೀಲನೆ ಮಾಡ್ತೀರಿ. ಬಹಳ ದೊಡ್ಡ ಯೋಜನೆ ಇದೆ. ಇದರಲ್ಲಿ ಇಂತಿಷ್ಟು ನಿಮ್ಮ ಪಂಚಾಯತ್ಗಳಲ್ಲಿ ಇಂತಿಷ್ಟು ನಳ್ಳಿ ಇದೆ ಅಂತ ನಾನೇ ನಿಮ್ಮ ಹತ್ರ ಕೇಳಿದ್ರೆ ನೀವು ಅವ್ರ ಹತ್ರ ಕೇಳಿರ್ತೀರಿ.